Hello hi welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇದು ಸಂಡೇ vlog. ಸಂಡೇ ಮಾರ್ನಿಂಗಿಂದ ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಇವತ್ತು ನಮ್ಮ ಯಜಮಾನ್ರಿಗೆ ಡ್ಯೂಟಿ ಇದೆ ಅಂತ ಹೇಳಿ ಸ್ವಲ್ಪ ಬೇಗನೆ ಹೋದರು. ಹಾಗಾಗಿ ನಾನೇನು ಬ್ರೇಕ್ಫಾಸ್ಟ್ ಮಾಡಲಿಲ್ಲ. ರಾತ್ರಿ ಊಟಕ್ಕೆ ನಾನು ಬಸ್ಸಾರನ್ನು ಮಾಡಿದ್ದೆ. ಸೊ ಒಂದು ಸ್ವಲ್ಪ ಬಸ್ಸಾರು ಹಾಗೆ ಇತ್ತು, ಅದಕ್ಕೆ ವೈಟ್ ರೈಸನ್ನು ಮಾಡಿಕೊಂಡೆ. ಆಯುಷ್ ಮಾತ್ರ ತಿನ್ನಲೇ ಇಲ್ಲ. ಇವತ್ತು ಸಂಡೇ ಏನು ಸ್ಪೆಷಲ್ ಇಲ್ವಾ ಅಂತ ಬೆಳಗ್ಗೆನೇ ಕೇಳ್ತಿದ್ದ, ಅಂದರೆ chicken ಏನು ತರಲಿಲ್ವಾ ಅಂತ. ಸೊ ಮಧ್ಯಾಹ್ನಕ್ಕೆ ತರ್ತಾರೆ ಡ್ಯಾಡಿ ಅಂತ ಹೇಳಿ ನಾನು ಅವನಿಗೋಸ್ಕರ ಮೊಟ್ಟೆ ಹಾಕಿ ಮ್ಯಾಗಿಯನ್ನು ಮಾಡಿಕೊಟ್ಟೆ. ಸೊ ಅವನಿಗೆ ಇವತ್ತು ಅದೇ ಸ್ಪೆಷಲ್ ಆಗೋಯ್ತು. ತಿನ್ಕೊಂಡು ಅವನು ಆಟಾಡಲಿಕ್ಕೆ ಹೋಗಿದ್ದಾನೆ. ಹಾಗೆ ನಾನು ಅನ್ನ ಮತ್ತು ಸಾಂಬಾರನ್ನು ತಿನ್ಕೊಂಡೆ. ಲಕ್ಕಿಗೆ ಬಸ್ಸಾರನ್ನು ತಿನ್ನಿಸ್ಲಿಲ್ಲ. ಯಾಕೆ ಅಂದರೆ ಮೊಟ್ಟೆನೇ ಆಗಲಿ ಬಸ್ಸಾರು, ಈ chicken ಸಾರು ಇದೆಲ್ಲ ಹೀಟಿನ ಫುಡ್ ಅಲ್ವಾ. ಸೊ ಅವನಿಗೆ ಒಂದೊತ್ತು ತಿಂದರೆ ಓಕೆ, ಎರಡೊತ್ತು ಮೂರೊತ್ತು ಅದನ್ನೇ ಇಟ್ಟರೆ ಹೀಟ್ ಆಗುತ್ತೆ. Urine pass ಮಾಡಲಿಕ್ಕೆಲ್ಲ ಅಳ್ತಿರ್ತಾನೆ. ಹಾಗಾಗಿ ನಾನು ಮೊಟ್ಟೆನೇ ಆಗಿರಲಿ, chicken ಸಾಂಬಾರೇ ಆಗಿರಲಿ, ಬಸ್ಸಾರೇ ಆಗಿರಲಿ, ಯಾವುದೇ ಹಿಟ್ಟಿನ ಪದಾರ್ಥ ಆಗಿರಲಿ ಅವನಿಗೆ ಒಂದೊತ್ತು ಮಾತ್ರ ಇಡ್ತೀನಿ. ಹಾಗಾಗಿ ಅವನಿಗೋಸ್ಕರ ನಾನಿಲ್ಲಿ ಬೇಳೆ ಮತ್ತು ಒಂದು ಸ್ವಲ್ಪ ತರಕಾರಿಯನ್ನು ಹಾಕಿ ಸಾಂಬಾರನ್ನು ಮಾಡ್ತಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಆಯುಷು ಒಂದು ರೌಂಡ್ ಆಟಾಡ್ಕೊಂಡು ಬಂದ. ಹೊಟ್ಟೆ ಹಸಿತಿದೆ ಮಮ್ಮಿ ಅಂತ ಹೇಳ್ದ. ಆಗ ಸಾಂಬಾರನ್ನು ಬಿಸಿ ಮಾಡಿ ಅನ್ನ ಮತ್ತು ಸಾಂಬಾರು ಪ್ಲೇಟ್ಗೆ ಹಾಕಿ ನೆಂಚ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಮಿಕ್ಸ್ಚರು ಸಹ ಕೊಟ್ಟೆ. ಊಟ ಮಾಡ್ಕೊಳ್ತಿದ್ದಾನೆ. ಸೊ ಹಾಗೆ ಲಕ್ಕಿಗೆ ತಿನ್ನಿಸ್ಲಿಕ್ಕೆ ಸಾಂಬಾರನ್ನು ಮಾಡ್ತಿದ್ದೀನಲ್ವ, ಸಾಂಬಾರು ಕೂಡ ರೆಡಿ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಡೋಣ ಅಂತ ಹೇಳಿ ಸಾಂಬಾರಿಗೆ ಒಗ್ಗರಣೆ ಕೂಡ ಕೊಡ್ತಿದ್ದೀನಿ. ಸೊ ಒಗ್ಗರಣೆ ಕೂಡ ಹಾಕಿದ ತಕ್ಷಣ ಪ್ಲೇಟ್ಗೆ ಅನ್ನ ಸಾಂಬಾರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪನೂ ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಲಕ್ಕಿಗೆ ಊಟ ಮಾಡಿಸ್ಬೇಕು. ಬೆಳಗ್ಗೆ ಪಾತ್ರೆ ತೊಳೆಯುವಾಗ ಹಾಗೆ ಲಂಚ್ ಬಾಕ್ಸಸ್ಸು, ವಾಟರ್ ಬಾಟಲ್ಸ್ ಎಲ್ಲ ತೊಳೆದು ತೇವಾಂಶ ಎಲ್ಲ ಹೋಗಲಿ ಅಂತ ಹೇಳಿ ಸರ್ಜಾ ಮೇಲೆ ಎಲ್ಲ ಇಟ್ಟಿದ್ದೆ. ಸೊ ಈಗ ಕ್ಯಾಪ್ನೆಲ್ಲ ಹಾಕಿ ಎಲ್ಲ ಲಂಚ್ ಬಾಕ್ಸ್ನು ಕೂಡ ಜೋಡಿಸಿ ಎತ್ತಿಟ್ಕೊಂಡೆ. ಸೊ ಈಗ ಮಧ್ಯಾಹ್ನ ಎರಡೂವರೆ ಆಗಿದೆ. ಯಜಮಾನ್ರು ಕೆಲಸದಿಂದ ಕೂಡ ಬಂದಿದ್ದಾರೆ. ಸೊ ಬರ್ತಾ ಹಾಗೆ ಇವತ್ತು ಸಹ ನೇರಳೆ ಹಣ್ಣನ್ನು ತಗೊಂಬಂದಿದ್ದಾರೆ. ಇವತ್ತು ತಂದಿರುವಂತಹ ನೇರಳೆ ಹಣ್ಣಿನ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿತ್ತು ಗೊತ್ತಾ. ಮೊನ್ನೆ ತಂದಿದ್ರಲ್ವ, ಸೊ ಆ ನೇರಳೆ ಹಣ್ಣಲ್ಲಿ ಒಂದಷ್ಟು ಚೆನ್ನಾಗಿತ್ತು, ಒಂದಷ್ಟು ಇನ್ನೂ ಹಣ್ಣಾಗಬೇಕಿತ್ತು. ಸೊ ಹಾಗಾಗಿ ಒಂದಷ್ಟು ನಾನು ಆಚೆ ಬಿಸಾಡಿದೆ. ಬಟ್ ಈ ಸಲ ತಂದಿರೋ ಹಣ್ಣು ಎಲ್ಲ ಹಣ್ಣು ಅಷ್ಟೇ ಚೆನ್ನಾಗಿ ಹಣ್ಣಾಗಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಜೊತೆಗೆ chicken ಸಹ ಹಾಗೆ ತಂದಿದ್ದಾರೆ. ಸೊ chicken ಸಾಂಬಾರು ಮಾಡ್ತೀನಿ ಇವತ್ತು ಸಿಂಪಲಾಗಿ. Chicken ಮತ್ತು ನೇರಳೆ ಹಣ್ಣನ್ನು ಹಾಗೆ ತೊಳೆದಿಡ್ತಿದ್ದೀನಿ. ಯಾಕಂದರೆ ಆಯುಷ್ ಏನಾದರೂ ನೇರಳೆ ಹಣ್ಣನ್ನು ನೋಡಿದ್ರೆ ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ಒಂದೊಂದು ನೇರಳೆ ಹಣ್ಣನ್ನು ಬಾಯಿಗೆ ಹಾಕ್ಕೊಳ್ತಿರ್ತಾನೆ. ಹಾಗಾಗಿ ನಾನು ಫಸ್ಟು ಹಾಳಾಗಿರೋ ಹಣ್ಣೆಲ್ಲ ತೆಗೆದು ನಂತರ ಒಂದು ಸ್ವಲ್ಪ ಸಾಲ್ಟನ್ನು ಹಾಕಿ ಚೆನ್ನಾಗಿ ಒಂದೆರಡು ಸಲ ತೊಳೆದು ನಂತರ ನಾನು ನೇರಳೆ ಹಣ್ಣನ್ನು ಎತ್ತಿಟ್ಕೊಳ್ತೀನಿ.
ಇಲ್ಲಮ್ಮ, ಎಲ್ಲ ಆಯ್ತಮ್ಮ? ಖುಷಿ ಎಲ್ಲ ಆಯ್ತಾ? ಇಲ್ಲ ಇಲ್ಲ, ಅಮ್ಮ ಎತ್ತಿಟ್ಬಿಟ್ಟೈತೆ ಬಿಡು. ಬಾ ಆಚೆ ಬಮ್ಮ. ನೈ ಡಸ್ಟ್ಬಿನ್ಗೆ ಹಾಕ್ಬಿಟ್ ಬಾ. ಡಸ್ಟ್ಬಿನ್ಗೆ ಹಾಕೋಗು, ಡಸ್ಟ್ಬಿನ್ಗೆ ಹಾಕು. ಹಾಕ್ತಾ ಮಗ್ನೆ, ಡಸ್ಟ್ಬಿನ್ಗೆ ಹಾಕ್ತಾ? ಹ್ಞೂ, ಗುಡ್ ಬಾಯ್, ಬಾ. ಫ್ರಿಜ್ಜಲ್ಲಿ ಓಟ್ಸ್ ಪ್ಯಾಕೆಟನ್ನು ಇಟ್ಟಿದ್ದೀನಿ. ಸೊ ನೋಡ್ಕೊಂಬಿಟ್ಟಿದ್ದಾನೆ. ಒಂದೆರಡು ಸಲ ಕೇಳಿದೆ ನಾನು, ಒಂದು ಚೂರು ಚೂರು ಪಿಂಚಷ್ಟು, ಅದು ತುಂಬ ಏನೂ ಅಲ್ಲ, ಪಿಂಚಷ್ಟು ಒಂದು ಚೂರು ಚೂರು ಬಾಯಿಗೆ ಹಾಕಿದೆ. ಸೊ ಅದನ್ನೇ ಕಲ್ತ್ಕೊಂಬಿಟ್ಟಿದ್ದಾನೆ. ಏನು ಮಾಡ್ತಾನೆ ಅಂದರೆ, ನಾವು ಏನಾದರೂ ಫ್ರಿಜ್ಜಲ್ಲಿ ತರಕಾರಿ ಏನಾದರೂ ಎತ್ಕೊಳ್ಳಿಕ್ಕೆ ಓಪನ್ ಮಾಡ್ತೀವಲ್ವ ಡೋರು, ಆಗ ಅವನೇ ಹೋಗಿ ಕೂರ್ತಾನೆ. ಅಲ್ಲಿ ಕೂತ್ಕೊಂಡು ಅವನೇ ಡೋರ್ನ ಕ್ಲೋಸ್ ಮಾಡ್ಕೊಳ್ತಾನೆ. ಎಷ್ಟಾಗುತ್ತೋ ಅಷ್ಟು ಕ್ಲೋಸ್ ಮಾಡಿಕೊಂಡು ಬಚ್ಚಿಟ್ಕೊಂಡು. ನಮ್ಮ ಲಕ್ಕಿ ನೋಡಿ ಆಚೆ ಅಂತೂ ನೋಡೋದೇ ಇಲ್ಲ ಗೊತ್ತಾ. ಸೊ ಒಳಗಡೆನೆ ಫೇಸ್ನ ಇಟ್ಕೊಂಡು ಹಾಗೆ ಒಂಚೂರು ಚೂರು ತಿನ್ಕೊಳ್ತಾ ಹೋಗ್ತಾನೆ. ಒಂದೆರಡು ಮೂರು ಸಲ ಹೀಗೆ ಮಾಡ್ದ. ಹಾಗಾಗಿ ಈಗ ಓಟ್ಸ್ ಪ್ಯಾಕೆಟನ್ನು ಮೇಲೆ ಕೆತ್ತಿಟ್ಟಿದ್ದೀನಿ. ಸೊ ಅವನಿಗೆ ಕಣ್ಣಿಗೂ ಕಾಣಿಸೋದಿಲ್ಲ ಮತ್ತು ಎಟಕ್ಸೋದು ಇಲ್ಲ. ಸೊ ಈಗ ಏನಾದರೂ ಫ್ರಿಜ್ ತೆಗ್ದಾಗ ಪಾಪ ಹುಡುಕ್ತಿರ್ತಾನೆ ಮತ್ತು ಕೇಳ್ತಿರ್ತಾನೆ. ಸೊ ನೇರಳೆ ಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿತ್ತಲ್ವ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಸೊ ನೇರಳೆ ಹಣ್ಣಿನ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಕೆಲವೊಬ್ಬರು. ಹಾಗಾಗಿ ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಿದ್ದೀನಿ. ನಾನು ಯಾವತ್ತೂ ಸಾಲ್ಟ್ನೇ ಆಗಲಿ ಖಾರದ ಪುಡಿನೇ ಆಗಲಿ ಮಿಕ್ಸ್ ಮಾಡ್ಕೊಂಡು ತಿಂದಿಲ್ಲ. ಇನ್ನು ನಾವು ಚಿಕ್ಕೋರಿದ್ದಾಗ ಚೆನ್ನಾಗಿ ತಿಂತಿದ್ವಲ್ವ, ಸೊ ಈಗಂತೂ ಒಂದು ಐದಾರು ತಿಂತೀವಿ, ಸುಮ್ಮನೆ ಹಾಕ್ತೀವಿ. ಬಟ್ ಆಗೆಲ್ಲ ಹೊಟ್ಟೆ ತುಂಬ ಯಾವ ಫ್ರೂಟ್ಸ್ ಸಿಗುತ್ತೋ ಆ ಫ್ರೂಟ್ಸ್ನೇ ತಿನ್ಕೊಳ್ತಿದ್ವಿ. ಆಗ ನಮ್ಮಮ್ಮ ನಮ್ಮಪ್ಪ ಎಲ್ಲ ಬರೀ ನೇರಳೆ ಹಣ್ಣು ತಿನ್ನೋದ್ರಿಂದ ಕೆಮ್ಮು ಬರುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ತಿನ್ನಿ ಅಂತ ಹೇಳ್ತಿದ್ರು. ಬಟ್ ಅದು ಮಾತ್ರ ಗೊತ್ತು ನನಗೆ, ಉಪ್ಪಿನ ಜೊತೆ ತಿಂದರೆ ಕೆಮ್ಮು ಬರೋದಿಲ್ಲ ಅಂತ ಹೇಳಿ. ಹಾಗಂತ ಸಿಕ್ಕಿದೆ ಚಾನ್ಸು ಅಂತ ಸಿಕ್ಕದಷ್ಟು ತಿಂದರೆ ಖಂಡಿತ ಕೆಮ್ಮು ಬಂದೇ ಬರುತ್ತೆ. ನೋಡಿಕೊಂಡು ಲಿಮಿಟಲ್ಲಿ ತಿನ್ನಬೇಕು. ನೇರಳೆ ಹಣ್ಣಿಗೆ ಉಪ್ಪು ಖಾರ ಬೆರೆಸಿ ಈಗ ತಿಂದೆ ಅಲ್ವಾ, ಖಂಡಿತ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ ಗೊತ್ತಾ. ಸೊ ಬರೀ ನೇರಳೆ ಹಣ್ಣು ತಿಂತೀವಲ್ವ, ಆ ಫ್ಲೇವರೇ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೇರಳೆ ಹಣ್ಣು ಉಪ್ಪು ಖಾರ ಕಾಂಬಿನೇಷನ್ ಅಂತೂ ಒಂದು ಸ್ವಲ್ಪನೂ ನನಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾನು ಒಂದೆರಡು ಮಾತ್ರ ಟೇಸ್ಟ್ ಮಾಡಿದೆ, ಬಾಕಿದ್ದೆಲ್ಲ ಹಾಗೆ ಇಟ್ಟಿದ್ದೀನಿ ಜಾರಲ್ಲಿ. ಆಯುಷ್ಗೆ ಏನಾದರೂ ಇಷ್ಟ ಆದರೆ ಅವನೇ ತಿನ್ಕೊಳ್ಳಿ ಅಂತ ಹೇಳಿ, ಇಲ್ಲಾಂದರೆ ಎತ್ತಿ ಆಚೆಗೆ ಎಸಿತೀನಿ ಅಷ್ಟೇ.
ಹಾಗೆ
chicken ಸಾಂಬಾರಿಗೆ ಮಸಾಲೆ ರುಬ್ಲಿಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಸೊ ಈಗಲೇ ಚಪಾತಿ ಮತ್ತು chicken ಸಾಂಬಾರು ಮಾಡ್ತಿದ್ದೀನಿ. ಮತ್ತು ನೈಟ್ ಊಟಕ್ಕೆ ಇದೇ ಆಗುತ್ತೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ವೈಟ್ ರೈಸನ್ನು ಮಾಡ್ಕೊಬೇಕಷ್ಟೆ. ಸೊ ಯಾಕಂದರೆ ಲಕ್ಕಿಗೆ ಬಿಸಿ ಬಿಸಿ ಅನ್ನ ಮುದ್ದೆ ಏನಾದರೂ ತಿನ್ನಿಸ್ಬೇಕಲ್ವ, ಹಾಗಾಗಿ ವೈಟ್ ರೈಸ್ ಮಾಡ್ಕೊಳ್ತೀನಿ, ಮುದ್ದೆ ಮಾಡ್ತಿಲ್ಲ. ಯಾಕಂದರೆ ಈಗ ಚಪಾತಿ ಕೂಡ ಮಾಡ್ತಿರೋದ್ರಿಂದ ಇವತ್ತು ಮುದ್ದೆ ನಾನು ಮಾಡೋದಿಲ್ಲ. ಚಪಾತಿ ಮಾಡಿದ್ರೆ ಮುದ್ದೆ ಸ್ಕಿಪ್ ಮಾಡ್ತೀನಿ, ಮುದ್ದೆ ಮಾಡಿದ್ರೆ ಚಪಾತಿನ ಸ್ಕಿಪ್ ಮಾಡ್ತೀನಿ. ಆಲ್ಮೋಸ್ಟು ನಮ್ಮ ಮನೇಲಿ chicken ಸಾಂಬಾರು ಮಾಡಿದಾಗ ಮುದ್ದೆನೇ ಇರುತ್ತೆ. ಬಟ್ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಹೇಳಿ ನಾನು ಚಪಾತಿಯನ್ನು ಮಾಡ್ತಿದ್ದೀನಿ. chicken ಸಾಂಬಾರಿಗೆ ಮಸಾಲೆ ಎಲ್ಲ ರುಬ್ಬಿದ್ದಾಯಿತು. ಈಗ ಸ್ವಲ್ಪ ಬಾಣಲೆಗೆ ಎಣ್ಣೆ ಮತ್ತು ಈರುಳ್ಳಿ ಚಿಕನನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಹಾಗೆ ರುಬ್ಬಿರುವಂತಹ ಮಸಾಲೆ ಹಾಕಿ ಉಪ್ಪು ಖಾರವನ್ನು ಸೇರಿಸಿ ಬೇಯಲಿಕ್ಕೆ ಇಟ್ಟು ಈ ಕಡೆ ನಾನು ಚಪಾತಿಯನ್ನು ಲಟ್ಟಿಸ್ಕೊಂಡು ಹಾಗೆ ಸುಟ್ಕೊಳ್ತಿದ್ದೀನಿ. ಇವತ್ತು ಎಣ್ಣೆ ಇಲ್ಲದೇ ಚಪಾತಿನೆಲ್ಲ ಸುಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಲೈಕ್ ರೊಟ್ಟಿ ಥರ ಇದೆ. ಸೊ chicken ಸಾಂಬಾರು ಮತ್ತು ಚಪಾತಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಇವತ್ತಿನ vlog. I hope ಎಲ್ಲರಿಗೂ ಸಹ ಈ vlog ತುಂಬಾ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ vlog ಇಷ್ಟ ಆಗಿದೆಯೋ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ. ಎಲ್ಲರಿಗೂ ಕೂಡ thank you.